Welcome to R D C Bharavase Anveshana Prelims Test Series. ಇವತ್ತಿನ ಈ ವಿಡಿಯೋದಲ್ಲಿ ಕರೆಂಟ್ ಅಫೇರ್ಸ್ ಬೇಸ್ಡ್ ಕ್ವೆಶನ್ಸ್ ಅನ್ನ ನೋಡೋಣ. So the first question is Public Examination Act twenty twenty four. So Public Examination Act twenty twenty four ಬಂದು it is prevention of unfair means. Prevention of unfair means ಅಂದ್ರೆ ಈಗ ರೀಸೆಂಟ್ ಆಗಿ ನಾವು ನ್ಯೂಸ್ ಅಲ್ಲಿ ನೋಡ್ತಾ ಇದ್ದೀವಿ, ತುಂಬಾ ಕಡೆ there is paper leak ಆಗ್ತಾ ಇರೋದು ಅಥವಾ ಸ್ಟೂಡೆಂಟ್ಸ್ ಎಕ್ಸಾಮ್ ಬರೀತಾ ಇರೋ ಕ್ಯಾಂಡಿಡೇಟ್ಸ್ ಫೋನ್ಗಳು ಅಥವಾ ಬ್ಲೂಟೂತ್ ಇದನ್ನೆಲ್ಲ ತಗೊಂಡೋಗಿ ಅವರು ಚೀಟಿಂಗ್ ಮಾಡ್ತಾ ಇದ್ದಾರೆ ಎಕ್ಸಾಮ್ ಅಲ್ಲಿ. ಸೊ ಈ ಚೀಟಿಂಗ್ ನ ತಡೆಗಟ್ಟಕ್ಕೆ ಅಥವಾ to prevent this kind of unfair means in the exam or irregularities in the exam, this bill has been given by the parliament. So ಇದನ್ನ ಪಾರ್ಲಿಮೆಂಟ್ ಪಾಸ್ ಮಾಡಿದೆ. ಸೊ ಇದ್ರ ಕೆಳಗಡೆ ಈಗ ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದೀವಿ. ಸ್ಟೇಟ್ಮೆಂಟ್ಸ್ ಅಲ್ಲಿ ಕೆಳಗಿನ ಸ್ಟೇಟ್ಮೆಂಟ್ಸ್ ಅಲ್ಲಿ ಯಾವುದು ಕರೆಕ್ಟ್ ಆಗಿದೆ ಅಥವಾ ಯಾವುದು true. So you have to select the true statements from the below given statements. So the first statement is it is anti-cheating regulatory framework for public exams. So ಈಗ ಪಬ್ಲಿಕ್ ಎಕ್ಸಾಮ್ಸ್ ಅಂತ ಹೇಳಿದ್ರೆ K P S C, state P C S ಅಥವಾ ಯು ಪಿ ಎಸ್ ಸಿ ಇವರು ಕಂಡಕ್ಟ್ ಮಾಡುವಂತ ಎಕ್ಸಾಮ್ಗಳಿಗೆ, ಬರೀ ಪಬ್ಲಿಕ್ ಸರ್ವಿಸ್ ಎಕ್ಸಾಮ್ಗಳಿಗೆ ಮಾತ್ರ. ಸೊ ಗವರ್ಮೆಂಟ್ ಜಾಬ್ಗೋಸ್ಕರ ಬರೀತಿರಲ್ಲ ಆ ಎಕ್ಸಾಮಿಗಳಿಗೆ ಮಾತ್ರ ಅಂತ ಇದನ್ನ ಮಾಡಿದ್ದಾರೆ. ಸೊ ಇದರಲ್ಲಿ ಕೆಳಗಡೆ ಗೈಡ್ ಲೈನ್ಸ್ ಕೊಟ್ಟಿದ್ದಾರೆ. ಗೈಡ್ ಲೈನ್ಸ್ ಅಂದ್ರೆ ಕೆಲವೊಂದು rules that you have to follow while conducting the exam. So that is given in the first statement. Second statement ಅಲ್ಲಿ ಪನಿಷ್ಮೆಂಟ್ ಹೇಳ್ತಾ ಇದ್ದಾರೆ. ಸೊ ಜೈಲ್ ಸೆಂಟೆನ್ಸ್ ಬಂದು six months to two years. So R ತಿಂಗಳಿಂದ ಎರಡು ವರ್ಷದವರೆಗೂ ಜೈಲ್ ಆಗ್ಬೋದು, ಜೊತೆಗೆ ಫೈನು ಕೂಡ ಕೇಳ್ಬೋದು ಟೆನ್ ಥೌಸಂಡ್ ಇಂದ ಫೈವ್ ಲ್ಯಾಕ್ ವರ್ಗು. ಅದು ನಿಮ್ಮ ಸೆಕೆಂಡ್ ಸ್ಟೇಟ್ಮೆಂಟ್. ಥರ್ಡ್ ಸ್ಟೇಟ್ಮೆಂಟ್ ಹೇಳ್ತಾ ಇರೋದು ಯಾರೆಲ್ಲ ಇದ್ರ ಕೆಳಗಡೆ ಬರ್ತಾರೆ ಅಂತ. ಸೊ ಸ್ಟೂಡೆಂಟ್ಸ್ ಯಾರ್ಯಾರು ಬರೀತಾ ಇದ್ದಾರೆ, ಕ್ಯಾಂಡಿಡೇಟ್ಸ್ ಬರೀತಾ ಇರೋರು, ಇನ್ವಿಜಿಲೇಟರ್ಗಳು, ಇಂಡಿಪೆಂಡೆಂಟ್ ರೆಪ್ರೆಸೆಂಟೇಟಿವ್ಸ್ ಅಂದ್ರೆ ಪೇಪರ್ ತಗೊಂಡ್ಬರೋರು, ಪೇಪರ್ ಡಿಸ್ಟ್ರಿಬ್ಯೂಟ್ ಮಾಡೋರು, ಪೇಪರ್ ತಗೊಂಡ್ ಹೋಗೋರು, ಟ್ರಾನ್ಸ್ಪೋರ್ಟೇಶನ್ ಮಾಡೋರು ಪೇಪರ್ನ, ಎಲ್ಲರೂ ಇದ್ರೊಳಗಡೆ ಇನ್ಕ್ಲೂಡ್ ಆಗ್ತಾರೆ. ಪೇಪರ್ ಸೆಟ್ ಮಾಡೋರು, ಸೊಲ್ಯೂಷನ್ ಕೊಡೋರು, ಮತ್ತೆ ಕೋಚಿಂಗ್ ಸೆಂಟರ್ಗಳವರು, ಇವ್ರು ಇಷ್ಟು ಜನ ಈ ಆಕ್ಟ್ ಕೆಳಗಡೆ ಬರ್ತಿದ್ದಾರೆ ಅಂತ ಥರ್ಡ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಫೋರ್ತ್ ಸ್ಟೇಟ್ಮೆಂಟ್ ಬಂದು ethical misconduct emerging from technology, Bluetooth, WiFi, ಫೋನ್ಗಳು ಅಥವಾ ಯಾವುದೇ ಒಂದು ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಅನ್ನ ಯೂಸ್ ಮಾಡಿ, ಟೆಕ್ನಾಲಜಿಯನ್ನ ಯೂಸ್ ಮಾಡಿ ನೀವು ಇದರಲ್ಲಿ ಏನಾದ್ರೂ ಚೀಟಿಂಗ್ ಮಾಡಿದ್ರೆ, ethical misconduct is cheating. So cheating ಮಾಡಿದ್ರೆ ಈ ಆಕ್ಟ್ ಕೆಳಗಡೆ ಬರ್ತೀರಾ ಅಂತ ಫೋರ್ತ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಸೊ ಈ ನಾಲ್ಕು ಸ್ಟೇಟ್ಮೆಂಟ್ ಗಳಲ್ಲಿ ಯಾವ್ದು ಸರಿಯಾಗಿದೆ ಅಂತ ನೋಡಕ್ ಹೋದ್ರೆ, ಫಸ್ಟ್ ಸ್ಟೇಟ್ಮೆಂಟ್ ಆಪ್ಷನ್ಸ್ ಅಲ್ಲಿ ನೋಡಿದ್ರೆ one statement is true, two statements are true, three statements are true ಅಂತ ಕೊಡ್ತಾ ಇದೆ. ಫೋರ್ತ್ ಆಪ್ಷನ್ ಬಂದು all the statements are true ಅಂತ ಕೊಡ್ತಾ ಇದೆ. So option D is correct, all the statements are correct. So ಎಲ್ಲಾ ಸ್ಟೇಟ್ಮೆಂಟ್ಗಳು ಕರೆಕ್ಟ್ ಆಗಿದೆ, ಎಲ್ಲಾ ಆಪ್ಷನ್ಸ್ ಸರಿಯಾಗಿದೆ. Next second question is about Bharat Mart.
Bharat Mart ಅನ್ನ Prime Minister Narendra Modi has opened it recently. So ಇದಕ್ಕೆ ಸಂಬಂಧಪಟ್ಟಿರೋ ಕ್ವೆಶನ್ಸ್ ಏನಿದೆ ಅಂತ ನೋಡೋಣ. ಇದು ಫಸ್ಟ್ ಸ್ಟೇಟ್ಮೆಂಟ್ ಕೊಡ್ತಾ ಇರೋದು, it is located at Visakhapatnam port, Andhra Pradesh ಅಂತ ಹೇಳ್ತಾ ಇದೆ. ಸೊ ಅದು ಇರೋದು ಆಂಧ್ರ ಪ್ರದೇಶ ಅಲ್ಲಿ ವಿಶಾಖಪಟ್ಟಣಂ ಪೋರ್ಟ್ ಅಲ್ಲಿ ಅಂತ ಹೇಳ್ತದೆ. Second one, it is telling it is a hybrid mart. Hybrid mart ಅಂತ ಹೇಳಿದ್ರೆ ಹೋಲ್ಸೇಲ್ ವ್ಯಾಪಾರನೂ ಮಾಡ್ಬೋದು, ಮತ್ತೆ ರಿಟೇಲ್ ವ್ಯಾಪಾರ. ರಿಟೇಲ್ ವ್ಯಾಪಾರ ಅಂದ್ರೆ ಸಣ್ಣ ಸಣ್ಣ ಪ್ಯಾಕೇಜ್ ನಾವೇನ್ ತಗೋತೀವಿ, one packet biscuit or one K G rice, ಇವೆಲ್ಲ ರಿಟೇಲ್ ಅಲ್ಲಿ ಬರುತ್ತೆ. ಅಂದ್ರೆ ನಮ್ ಕನ್ಸಂಪ್ಷನ್ಗೆ ತಗೋತಾ ಇರೋದು. ಹೋಲ್ಸೇಲ್ ಅಲ್ಲಿ ತಗೊಳ್ತಾ ಇರೋದು ಅವರು ತಗೊಂಡೋಗಿ ಮತ್ತೆ ಮಾರ್ಲಿಕ್ಕೆ ಅಂತ ಅದನ್ನ ತಗೊಂಡೋಗ್ತಾರೆ. ಸೊ ಹೋಲ್ಸೇಲ್ ಮತ್ತೆ ರಿಟೇಲ್ ಎರಡೂ ಇದೆ ಇದ್ರಲ್ಲಿ for Indian goods only. It is not there for other goods, it is there for Indian goods. So hybrid wholesale and retail market place for Indian goods. Third statement is it will help Indian small and medium small uh, sized enterprises. So ಈ ಎಂ ಎಸ್ ಎಂ ಇ ಅಂತ ನಾವೇನ್ ಹೇಳ್ತೀವಿ, ಸಣ್ಣ ವ್ಯಾಪಾರಿಗಳು, ಸಣ್ಣ ಉತ್ಪಾದಕರು ಇವರಿದಾರಲ್ಲ, ಸೊ ಇವರಿಗೆ ಇದು ಇಂಟರ್ನ್ಯಾಷನಲ್ ಅಲ್ಲಿ ಲೆವೆಲ್ ಅಲ್ಲಿ ಇವರು ಅದನ್ನ ತಗೊಂಡೋಗಿ ಮಾರ್ಕೆಟ್ ಮಾಡಕ್ಕೆ ಅಥವಾ ಎಕ್ಸ್ಪೋರ್ಟ್ ಮಾಡಕ್ಕೆ ಹೆಲ್ಪ್ ಆಗತ್ತೆ ಈ ಭಾರತ್ ಮಾರ್ಟ್ ಅಂತ ಅವರು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಫೋರ್ತ್ ಸ್ಟೇಟ್ಮೆಂಟ್ ಅಲ್ಲಿ ಹೇಳ್ತಿದೆ, it will increase exports to Australia, New Zealand and East Asia. So Australia ಸೈಡ್ಗೆ ಅಂದ್ರೆ ಭಾರತದಿಂದ ಪೂರ್ವ ಕಡೆಗೆ ಇದರಲ್ಲಿ ನಮ್ಗೆ ಹೆಲ್ಪ್ ಆಗತ್ತೆ ಟ್ರಾನ್ಸ್ಪೋರ್ಟ್ ಇದು ಟ್ರೇಡ್ ಮಾಡೋದಕ್ಕೆ ಅಂತ ಈ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. So let us just look into what is the demand. So which among the statements concerning this are true? So ಈ ಮೇಲೆ ಕೊಟ್ಟಿರೋ ನಾಲ್ಕು ಸ್ಟೇಟ್ಮೆಂಟ್ ಅಲ್ಲಿ ಯಾವ್ದು ಸರಿಯಾಗಿದೆ ಅಂತ ಇದು ಕೇಳ್ತಾ ಇದೆ. ಸೊ ಆನ್ಸರ್ ನೋಡಕ್ ಹೋದ್ರೆ it is answer A. Option number two and option number three are correct, because ಇದು ಲೊಕೇಟ್ ಆಗಿರೋದು ಇಂಡಿಯಾದಲ್ಲಿ ಲೊಕೇಟ್ ಆಗೇ ಇಲ್ಲ, ಇದು ಲೊಕೇಟ್ ಆಗಿರೋದು ದುಬೈ ಅಲ್ಲಿ ಲೊಕೇಟ್ ಆಗಿದೆ. ಓಕೆ, ಸೊ ಇದು ಲೊಕೇಟ್ ಆಗಿರೋದು ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಲ್ಲಿ ಇದು ಲೊಕೇಟ್ ಆಗಿದೆ. So it is located here in United Arab Emirates, ಇಲ್ಲಿ ಲೊಕೇಟ್ ಆಗಿದೆ. ಸೊ ಇದಕ್ಕೆ ನಾವು ದುಬೈ ಅವ್ರ ಜೊತೆಲಿ ಒಂದು ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದ್ದೀವಿ, that is for bilateral trade. ವ್ಯಾಪಾರನ ನಾವು ಹೆಚ್ಚಿಸ್ಕೋಬೇಕು, ಅವ್ರದ್ದು ಪ್ರಾಡಕ್ಟ್ಸ್ ತಂದು ನಮ್ಮ ಹತ್ರ ನಾವು ವ್ಯಾಪಾರ ಮಾಡ್ತೀವಿ, ನಮ್ದನ್ನ ಅವ್ರು ಮಾರ್ಕೆಟ್ ಮಾಡಕ್ಕೆ, ಇಂಟರ್ನ್ಯಾಷನಲೈಸ್ ಮಾಡಕ್ಕೆ, ಗ್ಲೋಬಲೈಸ್ ಮಾಡಕ್ಕೆ ಹೆಲ್ಪ್ ಮಾಡ್ತಾರೆ ಅಂತ ಒಂದು ಬೈಲ್ಯಾಟ್ರಲ್ ಅಗ್ರಿಮೆಂಟ್ ಅನ್ನ ನಾವು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಸೈನ್ ಮಾಡಿದ್ದೇವೆ. So the name of the agreement is SEPA, Comprehensive Economic Partnership Agreement. So ಇದನ್ನ ಸೈನ್ ಮಾಡಿದೀವಿ. ಇದನ್ನ ಸೈನ್ ಮಾಡಿರೋದ್ರ ಕೆಳಗಡೆ ನಾವು ಭಾರತ್ ಮಾರ್ಟ್ ಅನ್ನ ತಗೊಂಡೋಗಿ ಅಲ್ಲಿ ಸೆಟಪ್ ಮಾಡಿದೀವಿ. ನಮ್ ಗೂಡ್ಸ್ ಅನ್ನ ನಾವು ತಗೊಂಡೋಗಿ ಇವಾಗ ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಲ್ಲಿ ಇಟ್ಟು ಅಲ್ಲಿಂದ ಅದನ್ನ ವ್ಯಾಪಾರ ಮಾಡಿ ಅದನ್ನ ಗ್ಲೋಬಲೈಸ್ ಮಾಡಕ್ಕೆ ನಾವು ಈ ಇನಿಷಿಯೇಟಿವ್ ನ ತಗೊಂಡಿದೀವಿ. ಓಕೆ, ಸೊ ಇದು ದುಬೈಯಲ್ಲಿ ಎಲ್ಲಿ ಲೊಕೇಟ್ ಆಗಿದೆ ಅಂತ ಹೇಳಿದ್ರೆ Jebel Ali Free Trade Zone. So Jebel Ali Free Trade Zone is the largest trading zone in your Middle East. ಇದು ಒಂದು ಪೋರ್ಟ್ ಏರಿಯಾ ಇದು. ಸೊ ಇದು busiest port in your Middle East. ಇಲ್ಲೇ ಅತ್ಯಂತ ಹೆಚ್ಚು ಟ್ರೇಡಿಂಗ್ ವ್ಯಾಪಾರ ಎಲ್ಲ ಆಗ್ತಾ ಇದೆ. ಸೊ ಇಲ್ಲಿ ಇದನ್ನ ನಾವು ಲೊಕೇಟ್ ಮಾಡಿದ್ದೀವಿ. ಸೊ ಫಸ್ಟ್ ಸ್ಟೇಟ್ಮೆಂಟ್ ನೋಡಿದ್ರೆ ನೀವು ಫಸ್ಟ್ ಸ್ಟೇಟ್ಮೆಂಟ್ ಅಲ್ಲಿ ಇಲ್ಲಿ ಇರೋದು it is located in Visakhapatnam port, Andhra Pradesh ಅಂತ ಇದೆ. So this statement is wrong, ಯಾಕಂದ್ರೆ ಇದು ಲೊಕೇಟ್ ಆಗಿರೋದೇ ಇಂಡಿಯಾದಲ್ಲಿ ಲೊಕೇಟ್ ಆಗೇ ಇಲ್ಲ, ಇದು located in U A E.
United Arab Emirates ಅಲ್ಲಿದೆ, ಜಬಲ್ ಅಲಿ ಫ್ರೀ ಟ್ರೇಡ್ ಝೋನ್ ಅಲ್ಲಿ ಇದೆ. Second statement is it is hybrid wholesale and retail. ಈ ಸ್ಟೇಟ್ಮೆಂಟ್ ಟ್ರೂ, ಕರೆಕ್ಟ್ ಆಗಿದೆ. ಥರ್ಡ್, ಇದು ನಮ್ಮ ಇಲ್ಲಿ ಉತ್ಪಾದಕರಿಗೆ, ಪ್ರೊಡ್ಯೂಸರ್ಗೆ, M S M E small scale ಪ್ರೊಡ್ಯೂಸರ್ಗಳಿಗೆ ಇಲ್ಲಿ ಉತ್ಪಾದನೆ ಮಾಡಿ ಅಲ್ಲಿ ತಗೊಂಡೋಗಿ ಮಾರಿ ಒಂದು ಗ್ಲೋಬಲ್ ಬ್ರ್ಯಾಂಡ್ ಕ್ರಿಯೇಟ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. That is also correct. ಈಗ third, it is telling that trade will increase to Australia, New Zealand in East Asia. ಅದು ತಪ್ಪು, ಯಾಕಂದ್ರೆ ಇದು ಲೊಕೇಟೆಡ್ ಇಲ್ಲಿದೆ. ಇದು ಲೊಕೇಟೆಡ್ ಇಲ್ಲಿದ್ರೆ ಏನಾಗುತ್ತೆ ನಿಮ್ಗೆ? ಈಗ ಫಾರ್ ಎಕ್ಸಾಂಪಲ್ ಆಂಧ್ರ ಪ್ರದೇಶಲ್ಲಿ ಲೊಕೇಟ್ ಆಗಿದ್ರೆ ನೀವು ಆಸ್ಟ್ರೇಲಿಯಾಗ ಹೋಗಕ್ಕೆ ಅಥವಾ ಈಸ್ಟ್ ಏಷ್ಯಾಗ ಹೋಗಕ್ಕೆ ಹೆಲ್ಪ್ ಆಗ್ತಿತ್ತು, ಅದು ಈಸಿ ಆಗ್ತಿತ್ತು. ಬಟ್ ಇದು ಇಲ್ಲಿ ಲೊಕೇಟ್ ಆಗಿರೋದ್ರಿಂದ it will help to go to Africa and it will help to go to western countries. So western ಸೈಡ್ಗೆ ಹೋಗಕ್ಕೆ ಅದು ಹೆಲ್ಪ್ ಮಾಡ್ತಿದೆ. ಸೊ ನಿಮ್ಗೆ ಇದು ಎಲ್ಲಿಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳಿದ್ರೆ ಯುರೇಷಿಯನ್ ಮಾರ್ಕೆಟ್, ಯುರೋಪಿಗೆ ಹೋಗಕ್ಕೆ ಹೆಲ್ಪ್ ಮಾಡುತ್ತೆ, ಆಫ್ರಿಕಾಗೆ ಮತ್ತೆ ವೆಸ್ಟ್ ಏಷ್ಯಾಗೆ. ಈ ರೀಜನ್ಗೆ ಇದು ನಿಮ್ಗೆ ಟ್ರೇಡಿಂಗ್ ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. So statement one is false and statement four is false. Rest two statements are true. Okay, so let us go to the third question. Arrange the following economies in their ranking. So ನಮ್ಮಲ್ಲಿ ತುಂಬಾ ಇವಾಗ ನಮ್ಮ ಎಕಾನಮಿ ಇಂಪ್ರೂವ್ ಆಗಿದೆ. ಸೊ ಫಿಫ್ತ್ ಪೊಸಿಷನ್ ಅಲ್ಲಿ ಇದೆ ಇಂಡಿಯಾ. ಸೊ ಥರ್ಡ್ ಪೊಸಿಷನ್ಗೆ ಆದಷ್ಟು ಬೇಗ ಬರಬೇಕು ಅಂತ ನಾವೆಲ್ಲ ವರ್ಕ್ ಮಾಡ್ತಾ ಇದ್ದೀವಿ. So G D P ranking ಅಲ್ಲಿ ಏನಿದೆ ಎಲ್ಲಾ ದೇಶದ್ದು ಅಂತ ಹೇಳಿ ಒಂದು ನ್ಯೂಸ್ ಬಂದಿತ್ತು. ಸೊ ಅದ್ರ ಪ್ರಕಾರ ಈ ಕ್ವೆಶನ್ ಅನ್ನ ಮಾಡಿದೀವಿ. So India, Japan, U S A, Germany, China. So ಇದನ್ನ ನೀವು ಆರ್ಡರ್ ಅಲ್ಲಿ ಯಾವುದು ಹೆಚ್ಚಿಗೆ ಇದೆ ಆ ಹೆಚ್ಚಿಗೆ ಇರೋ ಎಕಾನಮಿನ ಫಸ್ಟ್ ಹಾಕ್ಬೇಕು, ಮತ್ತೆ ಡಿಕ್ರೀಸಿಂಗ್ ಆರ್ಡರ್ ಅಲ್ಲಿ ಫಸ್ಟ್ ಫೈವ್ ರ್ಯಾಂಕ್ಸ್ ಅನ್ನ ನೀವು ಮಾಡ್ಬೇಕು. So let us look into what is the status of global economy. So individual countries ಪ್ರಕಾರ ನೋಡೋದಾದ್ರೆ U S A is the largest G D P. So number ನೋಡ್ಕೊಳ್ಳಿ, twenty seven thousand nine hundred and seventy four. First one ಇದೆ, ತುಂಬಾ ದೊಡ್ಡ ಎಕಾನಮಿ ಇದೆ. ಸೊ ಒಂದ್ಸಲಿ ನಂಬರ್ ನೋಡ್ಕೊಳ್ಳಿ, ಅಕಸ್ಮಾತ್ ಕೇಳ್ಬೋದು. So twenty seven thousand nine hundred and seventy four U S billion dollars is the G D P of America. They stand in the first place. Second is China, third is Germany. ಮುಂಚೆ ಏನಾಗಿತ್ತು, ಜಪಾನ್ ಥರ್ಡ್ ಪ್ಲೇಸ್ ಅಲ್ಲಿತ್ತು, ಜರ್ಮನಿ ಫೋರ್ತ್ ಪ್ಲೇಸ್ ಅಲ್ಲಿತ್ತು. ಈಗ ಜಪಾನ್ ನ ಕೆಳಕ್ ಹಾಕಿ ಜರ್ಮನಿ ಥರ್ಡ್ ಪ್ಲೇಸ್ ಬಂದಿದೆ. That is the latest news. So Germany is in third place, Japan is in fourth place and India is in fifth place. India is in fifth place. Indian G D P ನೋಡ್ಕೊಳ್ಳಿ, four thousand one hundred and twelve. So Indian G D P is four thousand one hundred and twelve U S dollars. So ಇದು ಯು ಎಸ್ ಡಾಲರ್ಸ್ ಅಲ್ಲಿ ಇದೆ. So U S billion dollars ಅಲ್ಲಿ four thousand one hundred and twelve U S billion dollars is the G D P of India. So ಈಗ ಇದನ್ನ ನೀವು ಅರೇಂಜ್ ಮಾಡ್ಲಿಕ್ಕೆ ಹೋದ್ರೆ first country is U S A, so the first number will be three. Second country is China, so it will be five. Third is Germany, so it will be fourth. Second, fourth is Japan, two, and fifth is India. Three five four two one is the correct option. Three five four two one is an answer. Option C, answer is C.
Next, dash is a not-for-profit entity to serve as an online insurance marketplace catering to all stakeholders to achieve the vision of insurance for all by twenty forty-seven. So ಇದು ನೋಡ್ಕೊಳ್ಳಿ, ಇನ್ಶೂರೆನ್ಸ್ ಫಾರ್ ಆಲ್ ಯಾವ ಇಯರ್ ಅಂತ ಅಕಸ್ಮಾತ್ ಏನಾದ್ರೂ ಇನ್ನೊಂದು ಕ್ವೆಶ್ಚನ್ ಫಾರ್ಮ್ ಮಾಡಿದ್ರೆ ಇನ್ಶೂರೆನ್ಸ್ ಫಾರ್ ಆಲ್ ಯಾವಾಗ ಅಂತ ಕೇಳಿದ್ರೆ twenty forty seven. Okay, so the year is important. Next ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ ಈಗ ಎಲ್ರಿಗೂ ಇನ್ಶೂರೆನ್ಸ್ ಸಿಗ್ಬೇಕು, ಎಲ್ಲಾರು ಒಂದು ಇನ್ಶೂರೆನ್ಸ್ ಗಳನ್ನ ಮಾಡಿಸ್ಕೋಬೇಕು ಅಂತ ಹೇಳಿ ಈ insurance by all by twenty forty seven target ಇಟ್ಕೊಂಡಿದ್ದೀವಿ. So insurance by all twenty forty seven target ಇಟ್ಕೊಂಡ್ರೆ ಈಗ ಕೆಲವೊಂದ್ ಕಡೆ ನಾವೇನಾದ್ರೂ ಇನ್ಶೂರೆನ್ಸ್ ಸರ್ವಿಸಸ್ ತಗೊಂಡ್ರೆ ಅದಕ್ಕೆ ಕಮಿಷನ್ ಅದು ಇದು ಅಂತ ಕಟ್ ಮಾಡ್ತಾರೆ. ಸೊ ಕಮಿಷನ್ ಇಲ್ಲದಂಗೆ ನಾವು N G O, not for profit. So that means they are not making any profit. So not for profit organisation ಕೆಳಗಡೆ ಇನ್ಶೂರೆನ್ಸ್ ಫಾರ್ ಆಲ್ ಅಲ್ಲಿ ಎಲ್ಲಾ ಸರ್ವಿಸಸ್ ನ ಪ್ರೊವೈಡ್ ಮಾಡಬೇಕು ಅಂತ ಹೇಳಿ ಗವರ್ಮೆಂಟ್ ಅವರು ಇದನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದು ಯಾವುದು ಅಂತ ಕೇಳಿದ್ದಾರೆ. So there are four options: Pradhan Mantri Bima, Bima Sugam, Atal Bima and Amrit Bima. Okay, so ಅದು ಯಾವುದು ಅಂತ ಹೇಳಿ ನಾವು ನೋಡ್ಲಿಕ್ಕೆ ಹೋದ್ರೆ the option is correct option is Bima Sugam. Answer is B, Bima Sugam. Okay, so ಇದನ್ನ ಮಾಡಿರೋದು I R D I I R D I ಅವರು ಮಾಡಿದ್ದಾರೆ, the Insurance Regulatory and Development Authority of India ಇವರು ಮಾಡಿರೋದು. ಇದರಲ್ಲಿ ಇವರು ಕಸ್ಟಮರ್ಸ್ಗೆ ಯಾವುದೇ ರೀತಿಯಾದ ಫೀಸ್ ಅನ್ನ ಚಾರ್ಜ್ ಮಾಡಂಗಿಲ್ಲ. ಫ್ರೀ ಆಫ್ ಕಾಸ್ಟ್ ಪ್ಲಾಟ್ಫಾರ್ಮ್ ಇದು, ಆನ್ಲೈನ್ ಪ್ಲಾಟ್ಫಾರ್ಮ್ ಇದು. ಮತ್ತೆ ಡೇಟಾ ಪ್ರಿವೆಸಿ ಇದೆ, ನಾವೇನೇ ಡೇಟಾ ಎಂಟರ್ ಮಾಡಿದ್ರೆ ಅವರು ನಮ್ಮ ಡೇಟಾನ ಸ್ಟೋರ್ ಮಾಡ್ಕೊಳಂಗಿಲ್ಲ, ಮತ್ತೆ ಆ ಡೇಟಾನ ಯಾವುದೇ ರೀತಿ ಮಿಸ್ಯೂಸ್ ಕೂಡ ಮಾಡ್ಕೊಳಂಗಿಲ್ಲ. So the answer is option B, Bima Sugam. Next, fifth question, Pradhan Mantri Suryaghar Muft Bijli Yojana. So ಇದು ಲೇಟೆಸ್ಟ್ ಆಗಿ ನಮ್ಮ ಬಡ್ಜೆಟ್ ಅಲ್ಲಿ ಇದಕ್ಕೆ ದುಡ್ಡನ್ನ ಅಲೋಕೇಟ್ ಮಾಡಿದ್ದಾರೆ. ಸೊ ಇದ್ರ ರಿಲೇಟೆಡ್ ಕ್ವೆಶನ್ಸ್ ಅನ್ನು ನೋಡೋದಾದ್ರೆ first one it is telling consider the statements that are not true. ಯಾವತ್ತೂ ಅಷ್ಟೇ ಇದನ್ನ ನೋಡ್ಕೊಳ್ಳಿ, statements that are not true ಅಂತ ಬಂದ್ರೆ ಎಕ್ಸಾಮ್ ಅಲ್ಲಿ ಒಂದ್ ಸ್ವಲ್ಪ ಇದನ್ನ ಅಂಡರ್ಲೈನ್ ಮಾಡ್ಕೊಳ್ಳಿ, ಇಲ್ಲ ಹಿಂಗ್ ಬಾಕ್ಸ್ ಹಾಕೊಳ್ಳಿ, ಆಗ ಮರ್ತ್ಕೊಳ್ಳಲ್ಲ. ಇಲ್ಲ ಅಂದ್ರೆ ಬೈ ಕನ್ವೆನ್ಷನ್ ನಾವ್ ಯಾವ ಟ್ರೂ ಇದೆ ಟಿಕ್ ಮಾಡ್ಬಿಡ್ತೀವಿ, ಆಪ್ಷನ್ಸ್ ರಾಂಗ್ ಆಗುತ್ತೆ, ಸ್ವಲ್ಪ ನೋಡ್ಕೊಳ್ಳಿ. Not true ಕೇಳಿದ್ದಾರೆ. ಸೊ ಫಸ್ಟ್ ಆಪ್ಷನ್ ಬಂದು under the scheme roof top solar panel will be installed in Indian household. So ಮನೆಗಳಲ್ಲಿ ರೂಫ್ ಟಾಪ್ ಮೇಲೆ ಸೋಲಾರ್ ಪ್ಯಾನಲ್ ಗಳನ್ನ ಹಾಕ್ತಾರೆ ಅಂತ ಫಸ್ಟ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಸೆಕೆಂಡ್ ಸ್ಟೇಟ್ಮೆಂಟ್ ಅಲ್ಲಿ sixty percent subsidy on purchase and installation cost of the direct benefit transfer. Government ಕಡೆಯಿಂದ ಅದಕ್ಕೆ ಖರ್ಚಾಗೋದ್ರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ದುಡ್ಡು ಕೊಡ್ತಾರೆ ಅಂತ ಹೇಳ್ತಾ ಇದೆ. ಥರ್ಡ್, ತ್ರೀ ಹಂಡ್ರೆಡ್ ಯೂನಿಟ್ಸ್ ವರ್ಗೂ ಫ್ರೀ ಎಲೆಕ್ಟ್ರಿಸಿಟಿ ಬರೋಷ್ಟು ಕೆಪಾಸಿಟಿ ಇದೆ ಈ ಪ್ಯಾನಲ್ಗಳಿಗೆ ಅಂತ ಹೇಳ್ತಾ ಇದ್ದಾರೆ. ಫೋರ್ತ್, ಅರ್ಬನ್ ಲೋಕಲ್ ಬಾಡೀಸ್ ಅಂದ್ರೆ ಮುನ್ಸಿಪಾಲಿಟಿ, ಕಾರ್ಪೊರೇಷನ್ ಅವರು, ಮತ್ತೆ panchayat, that is your rural local body, ಇವ್ರುಗಳಿಗೆ incentives ಕೊಡ್ತಾರೆ. ಇವರು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಿ ಇದನ್ನ ಹಾಕ್ಸಿದ್ರೆ ಮುನ್ಸಿಪಾಲಿಟಿ ಅವರು, ಕಾರ್ಪೊರೇಷನ್ ಅವರು ಅಥವಾ ಪಂಚಾಯತ್ ಅವರು ಇದನ್ನ ಮನೆ ಮನೆಗೆ ಹೋಗಿ ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅರಿವು ಮೂಡಿಸಿ ಅದನ್ನ ಅವ್ರ ಏನಾದ್ರೂ ಎಲ್ಲಾರ್ ಮನೆಗೂ ಹಾಕಿಸ್ತಾ ಬಂದ್ರೆ ಆಗ ಮುನ್ಸಿಪಾಲ್ಟಿಗೆ ಮನಿ ಬೆನಿಫಿಟ್ ಬರ್ಬೋದು ಅಥವಾ ಬೇರೆ ಬೆನಿಫಿಟ್ ಬರ್ಬೋದು. ಆ ತರ ಇನ್ಸೆಂಟಿವ್ ನ ಮುನ್ಸಿಪಾಲ್ಟಿಗೆ, ಕಾರ್ಪೊರೇಷನ್ಗೆ ಅಥವಾ ಪಂಚಾಯತ್ಗೆ ಕೊಡ್ತಾರೆ ಅಂತ ಹೇಳಿ ಈ ಫೋರ್ತ್ ಆಪ್ಷನ್ ಇದೆ. ಸೊ ಇದರಲ್ಲಿ ಇವಾಗ ನಾವು ಯಾವ್ದು ಸರಿ ಅಲ್ಲ ಅಂತ ನೋಡ್ಬೇಕು. ಸೊ ಫಸ್ಟ್ ಆಪ್ಷನ್ ನೋಡಿದ್ರೆ, under the scheme roof top solar panel will be installed in Indian household. It is correct statement. So it is a true statement. Second, ಅದು ಹೇಳ್ತಾ ಇದೆ ಸಬ್ಸಿಡಿ ಸಿಕ್ಸ್ಟಿ ಪರ್ಸೆಂಟ್ ಇದೆ ಅಂತ. ಬಟ್ ಸಬ್ಸಿಡಿ ನಮ್ಗೆ ಸಿಕ್ಸ್ಟಿ ಪರ್ಸೆಂಟ್ ಬರ್ತಾ ಇಲ್ಲ. ಸಬ್ಸಿಡಿ ಬಂದು it is forty percent. Forty percent subsidy ಮಾತ್ರ ಕೊಡ್ತಾ ಇದ್ದಾರೆ, ಸಿಕ್ಸ್ಟಿ ಪರ್ಸೆಂಟ್ ಸಬ್ಸಿಡಿನ ಅವರು ಕೊಡ್ತಾ ಇಲ್ಲ. So second statement is false. Third, three hundred units of free electricity per month. So ಬರ್ಬೋದು, up to three hundred units ಬರ್ಬೋದು ಅಂತ ಇದೆ. So that statement is true. Urban local body ಮತ್ತೆ ಪಂಚಾಯತ್ಗಳಿಗೆ ಇನ್ಸೆಂಟಿವ್ ಅನ್ನ ಹೇಳಿದ್ದಾರೆ. ಸೊ ಕಮ್ಯುನಿಟಿ ಪಾರ್ಟಿಸಿಪೇಷನ್ ಬೇಕು, ಚೆನ್ನಾಗಿ ಎಲ್ಲರೂ ಇದನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ, ಉಪಯೋಗ ತಗೊಳ್ಳಿ, ಕಮ್ಯುನಿಟಿ ಪಾರ್ಟಿಸಿಪೇಷನ್ ಆಗ್ಲಿ ಅನ್ನೋ ಉದ್ದೇಶದಿಂದ ಇದಕ್ಕೆ ಇನ್ಸೆಂಟಿವ್ ಅನ್ನ ಕೊಡ್ತಾ ಇದ್ದಾರೆ. This statement is also true. So the false statement is two. So option A ಅಲ್ಲಿ ಟೂ ಓನ್ಲಿ ಅಂತ ಇದೆ. ಸೊ ಬರೀ ಸೆಕೆಂಡ್ ಸ್ಟೇಟ್ಮೆಂಟ್ ಫಾಲ್ಸ್ ಆಗಿರೋದ್ರಿಂದ ನಮ್ಗೆ option A is correct answer. So answer is A. So ಇದರಲ್ಲಿ ಇನ್ನೊಂದು ನೀವು ನೋಡ್ಕೋಬೇಕಾಗಿರೋದು, ಸೆಂಟ್ರಲ್ ಬಡ್ಜೆಟ್ ಅಲ್ಲಿ ಎಪ್ಪತ್ತೈದು ಸಾವಿರ ಕೋಟಿನ ಇದಕ್ಕೆ ಅಲಾಟ್ ಮಾಡಿದ್ದಾರೆ. So seventy five thousand crores has been allotted for this scheme in the union budget. Coming to the sixth question, theme for World Radio Day celebration on February thirteenth twenty twenty-four. So World Radio Day ಬಂದು February thirteen twenty twenty four ಇದೆ. ಅದಕ್ಕೆ ಏನ್ ಥೀಮ್ ಇತ್ತು ಈ ವರ್ಷ ಅಂತ ನೋಡಿದ್ರೆ, it is option A, radio a century informing, entertaining and educating. So option A, ಬೇರೆ ಆಪ್ಷನ್ಗಳೆಲ್ಲ ತಪ್ಪು. ಥೀಮ್ ಇದು, ಥೀಮ್ಗಳನ್ನ ಸ್ವಲ್ಪ ಎಲ್ಲ ಇಂಪಾರ್ಟೆಂಟ್ ಡೇಸ್ ಥೀಮ್ಗಳು ನೋಡ್ಕೊಳ್ಳಿ, ಕ್ವೆಶನ್ ಸ್ವಲ್ಪ ಅದರ ಆಧಾರಿತವಾಗಿ ಬರುತ್ತೆ. It is important. Next, coming to the seventh question, which is very important. Karnataka Language Comprehensive Development Act bill ಇತ್ತು, ಆಕ್ಟ್ ಆಗಿದೆ twenty twenty four, has which of the ball below provisions? So ನಾವು ನೋಡ್ತಾ ಇದೀವಿ, ಈಗ ರೀಸೆಂಟ್ ಆಗಿ ಹೇಳ್ತಾ ಇದ್ದಾರೆ ದಟ್ ಅಂಗಡಿಗಳ ಬೋರ್ಡ್ಗಳಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಕನ್ನಡ ಲ್ಯಾಂಗ್ವೇಜ್ ಬೇಕು, ಅದನ್ನೇ ಹಾಕಿರ್ಬೇಕು, ಇಂಗ್ಲಿಷ್ ಕಡಿಮೆ ಇರಬೇಕು, ಕನ್ನಡ ಜಾಸ್ತಿ ಬೇಕು ಅಂತ ಹಾಕಿದಾರಲ್ಲ, ಅದೇ ಬಿಲ್ ಇದು. ಸೊ ಅದು ಕನ್ನಡ ಲ್ಯಾಂಗ್ವೇಜ್ ಕಾಂಪ್ರಿಹೆನ್ಸಿವ್ ಡೆವಲಪ್ಮೆಂಟ್ ಅಂತ ಬಿಲ್ ಹೆಸರು. ಬಿಲ್ ಹೆಸರು ನೋಡ್ಕೊಳ್ಳಿ. ಕೆಲವು ಸತಿ ಅಕಸ್ಮಾತ್ ಕರ್ ಸಿಕ್ಸ್ಟಿ ಪರ್ಸೆಂಟ್ ಕನ್ನಡ ಯೂಸೇಜ್ ಇರೋ ಬಿಲ್ ಯಾವ್ದು ಅಂತ ಕೇಳ್ಬೋದು. ಸೊ ನಾವು ಕ್ವೆಶ್ಚನ್ ಅಲ್ಲಿ ಹಾಕಿದೀವಿ, ಅದೇ ಆಪ್ಷನ್ ಆಗ್ಬಿಡ್ಬೋದು. ಸೊ ನೋಡ್ಕೊಳ್ಳಿ, Kannada Language Comprehensive Development Bill twenty twenty four. So ಇದ್ರ ಆಕ್ಟ್ ಪ್ರಕಾರ sixty percent use of Kannada in sign boards of businesses and establishments across the state.
ರಾಜ್ಯಾದ್ಯಂತ ಬರೀ ಬೆಂಗಳೂರು ಮಾತ್ರ ಅಲ್ಲ, ಫುಲ್ ಸ್ಟೇಟ್ ಅಲ್ಲಿ ನಿಮ್ಗೆ ಬಿಸ್ನೆಸ್ ಅಥವಾ ಏನಾದ್ರೂ ಒಂದು ಎಸ್ಟಾಬ್ಲಿಷ್ಮೆಂಟ್ ಇದ್ರೆ, ಒಂದು ಟ್ರಸ್ಟ್ ಇರ್ಲಿ ಅಥವಾ ಏನಾದ್ರೂ ಇರ್ಲಿ, ಅವ್ರ ಬೋರ್ಡ್ಗಳ ಸೈನ್ ಬೋರ್ಡ್ ಗಳನ್ನ ಹಾಕಿದ್ದಾರೆ ಅಂದ್ರೆ ಸಿಕ್ಸ್ಟಿ ಪರ್ಸೆಂಟ್ ಅದರಲ್ಲಿ ಕನ್ನಡ ಇರಬೇಕು. ಸೆಕೆಂಡ್, ಅದು ಹಾಕಿಲ್ಲ ಅಂತ ಹೇಳಿದ್ರೆ licence will be cancelled if not agreed by business and establishment. ಲೈಸೆನ್ಸೇ cancel ಮಾಡ್ತಾರೆ, ವ್ಯವಹಾರನೇ ಮಾಡಕ್ ಬಿಡಲ್ಲ, ಬಿಸ್ನೆಸ್ಸೇ ಕ್ಯಾರಿ ಫಾರ್ವರ್ಡ್ ಮಾಡಕ್ ಬಿಡಲ್ಲ, ಕ್ಲೋಸ್ ಮಾಡ್ಬಿಡ್ತಾರೆ. ಸೊ ಇದು ಎರಡು ಇದರಲ್ಲಿ ಇರೋಂಥ ಆಪ್ಷನ್ಗಳು ಎರಡು correct. So both one and two is the option. So name of the bill is very important. So ಇದು ಇವಾಗ ಆಕ್ಟು ಆಗೋಗಿದೆ, ಪಾಸ್ ಆಗೋಗಿದೆ. So it is an act. So Karnataka Language Comprehensive Development Act. Okay, so this is your seventh question. Next, eighth question, Gupteshwar forest is located in ಯಾವ ಸ್ಟೇಟ್ ಅಲ್ಲಿ ಲೊಕೇಟ್ ಆಗಿದೆ ಅಂತ? ಒರಿಸ್ಸಾದಲ್ಲಿ ಲೊಕೇಟ್ ಆಗಿದೆ, ಆಪ್ಷನ್ ಡಿ. ಒರಿಸ್ಸಾದಲ್ಲಿ ಇದನ್ನ ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ ಅಂತ ರೀಸೆಂಟ್ ಆಗಿ ರೆಕಗ್ನೈಸ್ ಮಾಡಿದ್ದಾರೆ, ಕರೆಂಟ್ ಅಫೇರ್ಸ್ ಅಲ್ಲಿ ಅದಕ್ಕೆ ಬಂದಿದೆ. ಇವ್ರ ಹತ್ರ ಇಡೀ ಸ್ಟೇಟ್ ಅಲ್ಲಿ ನಾಲ್ಕು ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ಗಳಿದೆ. ಯಾವ್ದ್ಯಾವ್ದು ಅಂದ್ರೆ ಒಂದು ಗುಪ್ತೇಶ್ವರ್, ಇನ್ನೊಂದು ಮಂಡಾಸಾರು, ಇನ್ನೊಂದು ಮಹೇಂದ್ರಗಿರಿ ಮತ್ತೆ Gandhamardhan. So they have four biodiversity heritage sites. Coming to the ninth question, C S I R National Aerospace Laboratories N A L successfully tested an unmanned high altitude pseudo satellite H A P S. H A P S ಅಂತ ಹೇಳಿದ್ರೆ high altitude pseudo satellite in which state? So the correct answer is Karnataka, D, option D. So ಇದೇನು ಅಂತ ಒಂಚೂರು ನೋಡೋಣ. ಸೊ ಈ ಸ್ಯೂಡೋ ಸ್ಯಾಟಲೈಟ್ಗಳು ಅಂತ ಹೇಳಿದ್ರೆ ನಿಮ್ಗೇನಾಗತ್ತೆ, ಹೈ ಆಲ್ಟಿಟ್ಯೂಡ್ ಲೆವೆಲ್ ಅಲ್ಲಿ ಅರ್ತ್ ಇಂದ ತುಂಬಾ ಮೇಲ್ಗಡೆ ಹೋದ್ರೆ ಸ್ಯಾಟಲೈಟ್ ಇರುತ್ತೆ, ಮತ್ತೆ ಕೆಳಗಡೆ with in your troposphere level ಅಲ್ಲಿ ಡ್ರೋನ್ಗಳು ಬರ್ತವೆ. ಬಟ್ ಡ್ರೋನ್ಗಳದ್ದು if you see the performance of the drone, it is not as much as a satellite. ತುಂಬಾ ಹೊತ್ತು ಬರೋದಿಲ್ಲ, ಮತ್ತೆ ವೆದರ್ ಕಂಡೀಷನ್ ಸರಿಗಿಲ್ಲ ಅಂದ್ರೆ ಅದು ಹಾರಕ್ಕಾಗೋದಿಲ್ಲ, ರಿಸ್ಟ್ರಿಕ್ಷನ್ಸ್ ಇದೆ, ಅದ್ರದ್ದು performance not so much up to the mark that it can give some uh, satellite like features. So it is not possible for your unmanned. Okay, so it is not possible for your unmanned vehicle to give that kind of service. That is your drone, U A V ಅದು. So U A V ಕೈಲಿ ಅಷ್ಟು ಕೆಪಾಸಿಟಿ ಇಲ್ಲ. ಮತ್ತೆ ಸ್ಯಾಟಲೈಟ್ ಅಂತ ಹೇಳಿದ್ರೆ ಅದು ತುಂಬಾ ಎಕ್ಸ್ಪೆನ್ಸಿವ್, ಮತ್ತೆ ಲಾಂಚ್ ಮಾಡಿ ಅದನ್ನ ಆಪರೇಟ್ ಮಾಡ್ಲಿಕ್ಕೆ ಎಕ್ಸ್ಪೆನ್ಸಿವ್ ಆಗತ್ತೆ, ಎಕ್ಸ್ಪರ್ಟೀಸು ಬೇಕಾಗತ್ತೆ. ಸೊ ಇದ್ರ ಎರಡರ ಮಧ್ಯದಲ್ಲಿ ನಮ್ಗೆ ಒಂದು ಸ್ಯೂಡೋ ಸ್ಯಾಟಲೈಟ್ ಬೇಕು.
ಇದು ಭೂಮಿಗೆ ಹತ್ರವಾಗೂ ಇರಬೇಕು, ಆಪರೇಟ್ ಮಾಡಕ್ ಈಸಿ ಆಗಿರ್ಬೇಕು, ಎಕ್ಸ್ಪೆನ್ಸಿವ್ ಇರಬಾರ್ದು. ಸೊ ಅಂತದೊಂದನ್ನ ನಾವು ತಯಾರಿಸಿದೀವಿ. ಸೊ ಅದನ್ನ ತಯಾರಿಸಿರೋದ್ರಲ್ಲಿ ಇದನ್ನ ಹಾರಿಸ್ತಾ ಇರೋದು ನಾವು ಸ್ಟ್ರಾಟೋಸ್ಫಿಯರ್. ಸೊ ಭೂಮಿಯ ಅಟ್ಮಾಸ್ಫಿಯರ್ ಅನ್ನ ನೀವು ತಗೊಂಡ್ರೆ ಕೆಳಗಡೆ ಟ್ರೋಪೋಸ್ಫಿಯರ್ ಬರುತ್ತೆ, ಅದ್ರ ಮೇಲೆ you have stratosphere. Stratosphere ಅನ್ನ ಯಾಕೆ ಪ್ರಿಫರ್ ಮಾಡ್ತೀವಿ ಇದನ್ನ ಹಾಕ್ಲಿಕ್ಕೆ ಅಂತ ಹೇಳಿದ್ರೆ, ಸ್ಟ್ರಾಟೋಸ್ಫಿಯರ್ ಅಲ್ಲಿ ಒಂದ್ ಸ್ವಲ್ಪ ಮೇಲ್ಗಡೆ ಹೋದ್ರೆ ನಿಮ್ಗೆ ಕ್ಲೌಡ್ಲೆಸ್ ಕಂಡೀಷನ್ ಇರುತ್ತೆ, there is no cloud. So it is convenient to locate the pseudo satellite there. So cloudless condition, ಮೋಡಗಳಿಲ್ಲದೆ ಇರೋದ್ರಿಂದ ಅದನ್ನ ಟ್ವೆಂಟಿ ಕಿಲೋಮೀಟರ್ಸ್ ಮೇಲೆ ಹಾಕಿದ್ರೆ ಸ್ಟ್ರಾಟೋಸ್ಫಿಯರ್ ಅಲ್ಲಿ ಮೋಡ ಇರಲ್ಲ, ಈಸಿಯಾಗಿ ಅದು ಸ್ಟೇಬಲ್ ಆಗಿ ಇರಕ್ಕೆ ಸಾಧ್ಯ ಆಗತ್ತೆ. Next, they are operated with low cost compared to satellites. That is also correct. Next, they are powered by solar energy and can use rechargeable batteries. So ಇವು ಸೋಲಾರ್ ಎನರ್ಜಿ ಮೇಲೂ ವರ್ಕ್ ಆಗ್ತವೆ, ರೀಚಾರ್ಜಬಲ್ ಬ್ಯಾಟರೀಸ್ ನ ಯೂಸ್ ಮಾಡ್ಕೋತವೆ. ಸೊ ಇದು ನಿಮ್ಗೆ ಕೆಲವೊಂದು extra points related to your H A P which has been tested in your Karnataka. So ಇದನ್ನ ತಯಾರಿಸಿರೋರು C S I R National Aerospace Laboratory ಅವರು. ಸೊ ಅವರು ಅದನ್ನ ಟೆಸ್ಟ್ ಮಾಡಿದ್ದಾರೆ. Next, tenth question, deep tech ಅಂದ್ರೆ ಏನು? Deep tech is option C, high tech innovation in advance technology. So ಈಗ ಅಡ್ವಾನ್ಸ್ ಟೆಕ್ನಾಲಜಿ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಯೂಸ್ ಮಾಡೋದು. ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಯೂಸ್ ಮಾಡಿದ್ರೆ ನೀವು ಯಾವ್ದಾದ್ರು ಒಂದು ಪ್ರೋಗ್ರಾಮ್ ಅಥವಾ ಏನಾದ್ರೂ ಒಂದು ಮಾಡ್ಲಿಕ್ಕೆ, then it is called as your deep tech. Okay, so if you are designing some program to perform some function, or if you are designing a computer, or if you are designing something, okay, using your artificial intelligence and it is equipped with artificial intelligence, ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲಾನು ಮಾಡಂತ ಕೇಪಬಿಲಿಟಿ ಇರೋದು ಏನಾದ್ರೂ ನಾವು ತಯಾರಿಸಿದ್ರೆ, then it is called as your deep tech. Okay, so high tech innovation in advanced technology, answer is C. Okay, so these are the ten questions that we have done. So uh, please do revise well for the exam and uh, work hard. All the best. Thank you for watching.